ವೇಮನ ರೆಡ್ಡಿಗೆ. ಈ ದಿನ ನಮ್ಮ MULBAGAL ತಾಲೂಕಿನ ರೆಡ್ಡಿ ಜನಸಂಘದ
ಸದಸ್ಯರು
ವತಿಯಿಂದ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮ ಎನ್ನುವ ಒಂದು ಕಾರಣದಿಂದ ಇಲ್ಲಿ ನಮ್ಮ ಕಮ್ಯುನಿಟಿಯ ಅಣ್ಣ ತಮ್ಮಂದ್ರೆಲ್ಲ ಇವತ್ತು ಸೇರಿದ್ದೀರಾ. ಬಹಳ ಸಂತೋಷ ಆಗ್ತಾ ಇದೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಕೇಶವ ರೆಡ್ಡಿ ಅವರು ಆಗಮಿಸಿದ್ದಾರೆ. ತದನಂತರ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ನಮ್ಮ ಈ ತಾಲೂಕಿನಲ್ಲಿ ಈ ಕಮ್ಯುನಿಟಿ ಬಗ್ಗೆ ಮೊದಲೇ ಕಾಳಜಿ ವಹಿಸಿ ಸಂಘವನ್ನು ಪ್ರಾರಂಭಿಸಿ ಪ್ರಯತ್ನ ಪಟ್ಟವರು ಸಹ ಹಿರಿಯರೆಲ್ಲ ಆಗಮಿಸಿದ್ದಾರೆ. ಮತ್ತೆ ಕುಲಬಾಂಧವರೆಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ವಿಷಯವನ್ನು ಹೇಳಿ ಬಯಸ್ತೀನಿ. ನನಗೆ ತಿಳಿದಂಗೆ ರೆಡ್ಡಿ ಕಮ್ಯುನಿಟಿ ಅಂತಂದ್ರೆ ಅದೊಂದು proud. I am born in this community ಅಂತಂದ್ರೆ ಒಂದು ಗರ್ವ, ಒಂದು ಗೌರವ. ಎರಡನೇದು, రెడ్డోళ్ళని నమ్మి సెరిండే ఓడు యా కమ్యూనిటీ వాళ్ళు లేదు. మన కమ్యూనిటీలో ఉండే పేదోడు కూడా వంద పది రూపాయలు ఉంటే ఐదు రూపాయలు ఇంకొకరిని సహాయం చేస్తాడు. అట్లనే మన కమ్యూనిటీలో అందరూ సావుకారులు అని అనుకుంటే పని లేదు. వాళ్ళ గుణం అట్లా అది. వాళ్ళ తావు దుడ్లు లేకుండా వాళ్ళ కష్టాల్లో ఉన్నా వేరే వాళ్ళ కష్టాల్లో పాల్పడే ఇట్లా ಒಂದು కమ్యూనిటీ అంటే ఇడీ కమ్యూనిటీల పైకి రెడ్డి కమ్యూనిటీ ఒకటే అని చెప్పే నేను గౌరవంగా చెప్తాను. మొదలు ఇందాక అన్నోళ్ళంతా విషయాలంతా చెప్పినారు. రెండు వేల పదిహేడులోనో పద్దెనిమిదిలోనో ನಾವೊಂದು ಸಮಾವೇಶ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಊರು ಊರಿಗೆ ಒಂದೊಂದು ಊರಿಗೆ ಎರಡು ಮೂರು ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳಿ ಬಂದಿದ್ವಿ. ಪಾಪ ನಮ್ಮ ಕಮ್ಯುನಿಟಿ ಮಿತ್ರರು ಚಾಚೂ ತಪ್ಪದೆ ನೂರ ಅರವತ್ತ ಎರಡು ಪಲ್ಲಕ್ಕಿಗಳು ಬಂದಿತ್ತು ಆ ದಿವಸ.
ಆ ಮಾರನೇ ದಿವಸ ಪೇಪರ್ ಅಲ್ಲಿ ನೋಡ್ಬಿಟ್ಟು, ಫೋಟೋಗಳು ನೋಡ್ಬಿಟ್ಟು ಬೇರೆ ಕಮ್ಯುನಿಟಿಯವರು ಅಸೂಹೆ ಪಡೆಯಿರುವಂತಹ ಸಂಘಟನೆಗಳು ಬಹಳಷ್ಟಿತ್ತು. ನಮ್ಮ ಕಮ್ಯುನಿಟಿ ಬಗ್ಗೆ ನಮಗೆ ಗೌರವ ಬರಬೇಕು. ಮೊದಲು ನಾವು ನಮ್ಮ ಕಮ್ಯುನಿಟಿಗೆ ಗೌರವ ಕೊಡಬೇಕು. ನಾವು ಯಾವುದೋ ಕಮ್ಯುನಿಟಿಯನ್ನು ಡೆವಲಪ್ ಮಾಡೋದಲ್ಲ, ನಮ್ಮ ಕಮ್ಯುನಿಟಿಯನ್ನ ನಮ್ಮ ಮನೆ ನಾವು ಸಾರಿಸ್ಕೋಬೇಕು ಮೊದಲು. ನಮ್ಮಲ್ಲಿ ಬಡವರಿದ್ದಾರೆ, ನಿಸ್ಸಹಾಯದಲ್ಲಿರೋರಿದ್ದಾರೆ, ಅವ್ರಿಗೆ ಸಹಾಯ ಆಗೋದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸಹ ಸಂಕಲ್ಪ ಮಾಡಬೇಕು. ಒಬ್ಬೊಬ್ಬ ವ್ಯಕ್ತಿ, ನನ್ನಂತ ಒಬ್ಬೊಬ್ಬ ವ್ಯಕ್ತಿ ಒಂದು ಮೂರ್ ಮೂರು ಜನಕ್ಕೆ ಸಹಾಯ ಮಾಡ್ರಿ. ಆ ಮೂರ್ ಮೂರು ಮೂವತ್ ಸಾವಿರ ಆಗುತ್ತೆ, ಮೂರ್ ಲಕ್ಷ ಆಗುತ್ತೆ, ಮೂವತ್ತು ಕೋಟಿ ಆಗುತ್ತೆ. ಮೊದಲು ನಮ್ಮ ಜನಕ್ಕೆ ನಮ್ಮ ಮೇಲೆ ನಂಬಿಕೆ ಬರಲಿ, ನಮ್ಮವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ಬಂದಾಗ ನಮಗೆ ಅವರು ಸಾಥ್ ಕೊಡೋದಕ್ಕೆ ಯಾವತ್ತೂ ಹಿಂದೆ ಹೋಗೋದಿಲ್ಲ. ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ. ಕೆಲವಾರು ಸಂದರ್ಭಗಳಲ್ಲಿ ನಮ್ಮ ಜನತೆಯನ್ನ ಮುಂದೆ ತರಬೇಕು. ನಮ್ಮ ಹಿರಿಯರು ಹೇಳಿದಂಗೆ ಒಂದು ಕಮ್ಯುನಿಟಿ ಮುಂದೆ ಬರಬೇಕಾದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ನೂರಕ್ಕೆ ನೂರು ವಿದ್ಯಾಭ್ಯಾಸ ಬಹಳ ಮುಖ್ಯ. ನಮ್ಮ ಜನತೆಗೆ, ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಈಗ ವಿದ್ಯಾಭ್ಯಾಸ ದುಬಾರಿ ಆಗಿದೆ. ಅದರ ಬಗ್ಗೆ ಕಾಳಜಿ ವಹಿಸಿ ನಾವು ನೀವು ಎಲ್ಲರೂ ಸಹ ನಮ್ಮ ನಮ್ಮ ಒಂದು ಪ್ರಯತ್ನವನ್ನ, ನಮ್ಮ ನಮ್ಮ ಒಂದು ಹೆಜ್ಜೆಯನ್ನು ಮುಂದೆ ಹಾಕಿ ನಮ್ಮ ಈ ಬಾರ್ಡರಲ್ಲಿರ್ತಕ್ಕಂತಹ ಒಂದು ತಾಲೂಕು, ನಮ್ದು ಬಾರ್ಡರಲ್ಲಿರ್ತಕ್ಕಂತಹ ಈ ತಾಲೂಕಿನಲ್ಲಿ ಈ ಒಂದು ಕಮ್ಯುನಿಟಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ನಮ್ಮ ನಮ್ಮ ಕರ್ತವ್ಯ, ನಮ್ಮ ನಮ್ಮ ಉಡ್ತಾ ಭಕ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮ ನಮ್ಮ ಸಹಾಯ ನಾವು ಮಾಡಿದಾಗ ಅದು ಒಂದ್ ದಿವಸ ಹೆಮ್ಮರವಾಗಿ ಬೆಳೆಯೋದ್ರಲ್ಲಿ ಸಂಶಯ ಇರೋದಿಲ್ಲ. ಅಣ್ಣ ಅವ್ರು ಹೇಳ್ದಂಗೆ ನಮ್ಮ ಕಮ್ಯುನಿಟಿ ಹಾಸ್ಟೆಲ್ಗಳು, ಕಾಲೇಜುಗಳು ಬೆಂಗಳೂರಲ್ಲಿ ಬೇಜಾನಿವೆ. ನಮ್ಮ ಕಮ್ಯುನಿಟಿಯಲ್ಲಿ ಹಿರಿಯರಿರೋರು, ದಾನಿಗಳು ಬೇಕಾದ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ಆದ್ರೆ ನಾವು ಆ ಸೌಲಭ್ಯ ಪಡೀತಾ ಇಲ್ಲ. ಈ ಮೊದಲು ನಮ್ಮ ತಾಲೂಕಿಂದ ನಾವು ಕಳಿಸಿರ್ತಕ್ಕಂಥ ರೆಪ್ರೆಸೆಂಟೇಟಿವ್ಸು ನಮಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ, ಬಡ ಜನತೆಗೆ ಆ ಮಾಹಿತಿ ತಲುಪಿಲ್ಲ. ಇವಾಗ ಅಣ್ಣ ಅವರು ಗಂಟಾ ಘೋಷವಾಗಿ ಹೇಳಿದ್ರು, ಮಮ್ಮಲ್ని ಕಾಲ್ ಕಡಿಗೆ ಇಸ್ಪೆಟ್ಟೆ ಹೆಂಡಾರು ಅಂತ ಹೇಳಿದ್ರು. ಅದರ ಅರ್ಥ ಏನು? ಅಲ್ಲಿ ಇರ್ತಕ್ಕಂತಹ ಸೌಲಭ್ಯವನ್ನ ಬಡ ಜನತೆ, ನಮ್ಮ ಕಮ್ಯುನಿಟಿ ಜನತೆಗೆ ಸಹಕಾರ ಕೊಡಿಸ್ಬೇಕು ಅನ್ನೋ ಮನೋಭಾವ ಅವರಲ್ಲಿದೆ. ಅದನ್ನು ಪಡೆಯತಕ್ಕಂತಹ ಕರ್ತವ್ಯ ನಮಗ್ ಬರಬೇಕು.
ಆವಾಗ ನಮ್ಮ ಕಮ್ಯುನಿಟಿ ಹೆಜ್ಜೆ ಹೆಜ್ಜೆಯಾಗಿ ಮುಂದೆ ಬರ್ತಾ ಇರಬೇಕು. ಇವಾಗಿರ್ತಕ್ಕಂತಹ ಪರಿಸ್ಥಿತಿನಲ್ಲಿ ನಮ್ಮ ಕಮ್ಯುನಿಟಿ ಹೀಗೆ ಇದ್ರೆ ನಾವು ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಮರ್ತಿದ್ದಾರೆ, ಮೈ ಮರ್ತಿದ್ದಾರೆ, ಎಲ್ಲಾ ರಂಗಗಳಲ್ಲೂ ನಮ್ಮನ್ನ ಮೈ ಮರ್ತಿದ್ದಾರೆ. ನಾವು ಪ್ರಯತ್ನ ಪಟ್ಟರು ಅದು ಆಗ್ತಾ ಇರಲಿಲ್ಲ ಮೊದಲು. ನೀವು ವಿವೇಕರಾಗಬೇಕು, ನಮ್ಮಲ್ಲಿ ನಮ್ಮ ಪ್ರಜ್ಞೆ ಇಂಪ್ರೂವ್ ಮಾಡಿಕೊಂಡು ಅದರ ಬಗ್ಗೆ ಕಾಳಜಿ ವಹಿಸಬೇಕು. ಮೊಟ್ಟ ಮೊದಲು ನಾನು ಹೇಳ್ದಂಗೆ ನಮ್ಮ ಕಮ್ಯುನಿಟಿಯಲ್ಲಿ ನಾನಾಗ್ಲಿ, ಇನ್ನೊಬ್ಬರಾಗ್ಲಿ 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 ನಮ್ಮಲ್ಲಿರೋ ಬಡ ಜನತೆಯನ್ನ ಗುರುತಿಸಿ ಅವ್ರಿಗೆ ಸ್ವಲ್ಪ ನಾವು ಸಹಾಯ ಮಾಡಿದ್ರೆ ಪಕ್ಕದಲ್ಲಿರೋರು ಅದನ್ನ ನೋಡಿ ಅರಿತು ನಮ್ಮ ಮೇಲೆ ನಂಬಿಕೆಯನ್ನ ಇಡ್ತಾರೆ. ಇದು ಚಾಚು ತಪ್ಪದೆ ಈಗ ಪದಾಧಿಕಾರ ಪದಾಧಿಕಾರಿಗಳ ಆಯ್ಕೆ ಆಗಿದೆ ನಮ್ಮ ತಾಲೂಕಿನ ಒಂದು ಈ ಸಂಘದಲ್ಲಿ. ನಮ್ಮ ಅಧ್ಯಕ್ಷರು ಉತ್ತಮವಾದಂತಹ ಅಧ್ಯಕ್ಷರಿದ್ದಾರೆ. ಈ ಮೊದಲೇ ಆ ಮೊದಲ ಸಮಾವೇಶಕ್ಕೇನೆ ಎಲ್ಲಾ ರೀತಿಯಲ್ಲೂ ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಮುಂಬರುವ ದಿನಗಳಲ್ಲೂ ಸಹ ಸಹಕಾರ ಕೊಡ್ತಾರೆ ಅನ್ನೋ ಭರವಸೆ ನಮ್ಮಲ್ಲಿದೆ. ಆದ್ರಿಂದ ಈಗ ಪದಾಧಿಕಾರ ಪದಾಧಿಕಾರಿಗಳಾಗಿರ್ತಕ್ಕಂಥ ನೀವು ದಯವಿಟ್ಟು ನಿಮ್ಮ ಸ್ವಂತ ವ್ಯವಹಾರಗಳನ್ನ ಸ್ವಲ್ಪ ಕಡಿವಾಣ ಮಾಡಿ. ಸುತರಾಮ್ ಕಡಿವಾಣ ಮಾಡಿ ಅಂತ ಹೇಳೋದಿಲ್ಲ, ನಮ್ಮ ಬಗ್ಗೆ ನಮ್ಮ ಕಮ್ಯುನಿಟಿ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಎಲ್ಲ ರೀತಿಯಲ್ಲೂ ಸದೃಢವಾದಂತಹ ಸಮಾಜ ನಮ್ದಾಗೋದ್ರಲ್ಲಿ ಸಂಶಯ ಇರೋದಿಲ್ಲ. ನಾಳೆ ಮುಂಬರುವ ಒಂದು ಸಮಾವೇಶಕ್ಕೆ ಇವಾಗ ಹದಿನೈದು ವರ್ಷದ ಕೆಳಗೆ ಯಾವ ರೀತಿ ನಾವು ಪಲ್ಲಕ್ಕಿ ತರಿಸಿ ಬೆರಗಾಗಿತ್ತು ಈ MULBAGAL ತಾಲೂಕು ಅನ್ನೋದನ್ನು ಗಮನಿಸ್ಕೊಳ್ಳಿ. ಅದಕ್ಕೆ ಇನ್ನೊಂದಷ್ಟು ಹೆಚ್ಚಾಗಿ ನಾವು ಒಂದು ಫಂಕ್ಷನ್ ಮಾಡೋಣ, ನಮ್ಮ ರಾಜ್ಯದ ಪ್ರತಿನಿಧಿಗಳನ್ನು ಕರೆಸೋಣ. ಅವತ್ತು ಇಡೀ ರಾಜ್ಯದಲ್ಲಿ ಸುದ್ದಿ ಆಗಬೇಕು ಅಂತೇಳಿ ನನ್ನ ಒಂದು ಭಾವನೆ. ದಯವಿಟ್ಟು ಇದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಬಹಳ ಮುಖ್ಯವಾಗಿ ಈಗಿನ ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಮತ್ತು ಪದಾಧಿಕಾರಿಗಳು ಇದರ ಬಗ್ಗೆ ಕಾಳಜಿ ಇರಬೇಕು. ನಮ್ಮ ಸಹಾಯ ನೀವು ಪಡಿಬಹುದು, ಯಾವಾಗಾದರೂ ನಮ್ಮ ಸಹಾಯ ನೀವು ಪಡಿಬಹುದು. ನಾವು ನಿಮ್ಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತ ನೀವು ಹೇಳಿದ್ರೆ ಅದಕ್ಕೆ ನಾವು ತಯಾರಾಗಿರ್ತೀವಿ. ಇಲ್ಲಿ ಹಿರಿಯರೆಲ್ಲ ಇದ್ದಾರೆ, ಅವ್ರು ಯಾರು ನಿಮ್ಮನ್ನ ಕಡೆಗಣಿಸೋದಿಲ್ಲ. ಬಟ್ ನೀವು ಮುಂದಾಗಬೇಕು, ಒಂದು ಹೆಜ್ಜೆ ಮುಂದೆ ಬರ್ಬೇಕು ನೀವು. ಈ ಮೊದಲು ನಮ್ಮಲ್ಲಿ ಸ್ವಲ್ಪ ಒಡಕಿತ್ತು ಮೊದಲು. ಇವಾಗ ಹತ್ತು ವರ್ಷದ ಮೊದಲು ಸಂಘ ಅಂತ ಹೇಳಿದ್ರೆ ಅದೊಂದಂತೆ ಇದೊಂದಂತೆ, ಅದೊಂದು ಸಂಘ ಇದೊಂದು ಅದೆಲ್ಲ ಇತ್ತು.
ಸ್ವಲ್ಪ ಫಂಡ್ಸೂನು ಮಿಸ್ ಮಿಸ್ಯುಟಿಲೈಸ್ ಆಗೋಗಿತ್ತು. ಯಾರೋ ಒಬ್ರು ನಮ್ಮ ಸಂಘ ಅಂತ ಹೇಳ್ಕೊಳ್ಳೋದು, ಬೇರೆ ಎಲ್ಲೋ ಹೋಗಿ ದುಡ್ಡು ಕಲೆಕ್ಟ್ ಮಾಡೋದು, ಇಲ್ಲಿ ಗೊತ್ತೇ ಇರೋದಿಲ್ಲ, ಇಲ್ಲಿ ಸಹಾಯನೇ ಆಗಿರೋದಿಲ್ಲ. ಅಂಥದ್ದಕ್ಕೆಲ್ಲ ಕಡಿವಾಣ ಹಾಕಿ ದಯವಿಟ್ಟು ಹೆಸರು ಕೆಡಿಸ್ಬೇಡ್ರಿ. ನಮ್ಮಲ್ಲಾದ್ರೆ ಒಂದು ಸಹಾಯ ಮಾಡೋಣ, ನಮ್ಮ ಕೈಯಲ್ಲಿ ಆಗದಿದ್ರೆ ಅಸ್ it is ಇರೋಣ, ತೊಂದರೆ ಮಾಡೋಕ್ಕಂತೂ ಹೋಗ್ಬೇಡ್ರಿ. ನಾಳೆ ದಿವಸ, ನಾಳೆ ಇನ್ನ ಇಪ್ಪತ್ತು ವರ್ಷಕ್ಕೆ ನಮ್ಮ ಮಕ್ಕಳ ಭವಿಷ್ಯ ಏನು ಅನ್ನೋದನ್ನ ನೀವು ಈಗಲಿಂದ ಯೋಚನೆ ಮಾಡ್ರಿ. ಆವಾಗ ನಮ್ಮ ಸಮಾಜ ಉತ್ತಮವಾದ ಸಮಾಜ ಆಗೋ ಆಗುತ್ತೆ. ಆರ್ಥಿಕವಾಗಿ, ರಾಜಕೀಯವಾಗಿ, ಭೌತಿಕವಾಗಿ ಎಲ್ಲದರಲ್ಲೂ ಸದೃಢವಾಗೋದ್ರಲ್ಲಿ ಸಂಶಯ ಇರೋದಿಲ್ಲ. ಜೈ ಹಿಂದ್.